ಬ್ರಹ್ಮಾನಂದ ಶ್ರೀಗಳ ಚಾತುರ್ಮಾಸ್ಯ ವ್ರತಾಚರಣೆ ಆರಂಭವಾಗಿದೆ. ಕುಮಟಾದ ಕೋನಳ್ಳಿಯ ವನದುರ್ಗ ಸಭಾಭವನದಲ್ಲಿ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನಂ ಪೀಠಾಧೀಶರಾದ ಮಹಾಮಂಡಲೇಶ್ವರ ಸಾವಿರದ ಎಂಟು ಜಗದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರವರ ಚಾತುರ್ಮಾಸ್ಯ ವ್ರತಾಚರಣೆ ಗುರುಪೂರ್ಣಿಮೆಯಂದು ಆರಂಭಗೊಂಡಿದ್ದು, ಕುಮಟಾದ ನಾಮಧಾರಿ ಸಭಾಭವನದ ವೆಂಕಟರಮಣ ದೇವರಿಗೆ ಪೂಜೆ ಸಲ್ಲಿಸಿದ ಶ್ರೀಗಳು ಬೈಕ್ ಹಾಗೂ ಕಾರ್ ರ್ಯಾಲಿಯ ಮೂಲಕ ಶ್ರೀಗಳನ್ನ ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು. ವನದುರ್ಗ ಸಭಾಭವನದಲ್ಲಿ ಬೃಹತ್ ವೇದಿಕೆಯಲ್ಲಿ ಶ್ರೀಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ನಂತರ ಎಚ್ ಆರ್ ನಾಯ್ಕ್ ದಂಪತಿಗಳು ಪಾದಪೂಜೆಯನ್ನು ನೆರವೇರಿಸಿದ್ರು. ಕಾರ್ಯಕ್ರಮವನ್ನ ಬ್ರಹ್ಮಾನಂದ ಶ್ರೀಗಳು ಹಾಗೂ ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ, ಮೀನುಗಾರಿಕಾ ಬಂದರು ಒಳನಾಡು ಜಲಸಾರಿಗೆ ಸಚಿವರಾದ ಮಂಕಾಳ ವೈದ್ಯರು ಹಾಗೂ ಇತರರ ಸಮ್ಮುಖದಲ್ಲಿ ಉದ್ಘಾಟಿಸಲಾಯಿತು. ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಅವರು ಮಾತನಾಡಿದ ಅವರು, ಮೊದಲು ಕೋನಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಗ್ರಾಮ ವಾಸ್ತವ್ಯ ಮಾಡಿದ ದಿನಗಳನ್ನ ನೆನೆಸಿಕೊಂಡ ಅವರು, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನ ನೀಡಿದಾಗ ಸರ್ವತೋಮುಖವಾದ ಅಭಿವೃದ್ಧಿ ಸಾಧ್ಯ. ಮುಂದಿನ ದಿನಗಳಲ್ಲಿ ಶ್ರೀಗಳು ಘಟ್ಟದ ಮೇಲ್ಭಾಗದಲ್ಲಿ ಚಾತುರ್ಮಾಸ್ಯದ ವ್ರತಾಚರಣೆ ಮಾಡಿ ಎಂದು ಶ್ರೀಗಳಿಗೆ ಮನವಿ ಮಾಡಿದರು.
ಈ ಗ್ರಾಮದಲ್ಲಿ, ಯಾಕಂದ್ರೆ ನನಗೆ ದಿನಕರ್ ಶೆಟ್ಟರ್ ಜೊತೆಗೆ ನಾನು ಒಂದು ದಿವಸ ಗ್ರಾಮ ಗ್ರಾಮ ವಾಸ್ತವ್ಯ ಮಾಡಿದ್ದೆ ಕೋನೂರು, ಕೋನಹಳ್ಳಿ. ಇಲ್ಲಿ ಪಾಂಡುರಂಗ ನಾಯಕರು ಅಂತ ಹೇಳಿ ಅನ್ಸುತ್ತೆ, ನನಗೆ ಗೊತ್ತಿಲ್ಲ. ಅವ್ರ ಮನೆಯಲ್ಲಿ ನಾನು ವಾಸ್ತವ್ಯ ಮಾಡಿದ್ದೆ. ನಿಜವಾಗ್ಲೂ ನಮಗೆ ಪ್ರಸಾದ ಏನಾದ್ರು ಬರ್ಬೇಕಂದ್ರೆ ಮಕ್ಕಳಿಗೆ ಶಿಕ್ಷಣ ಕೊಟ್ಟಾಗ ಮಾತ್ರ ಅದು ಸಾಧ್ಯ ಆಗ್ತದೆ ಅಂತ ಹೇಳಿ ನಾನು ಈ ಎರಡು ವರ್ಷದಲ್ಲಿ ನಾನು ಕಲ್ತಿರ್ತಕ್ಕಂಥದ್ದು ಗುರುಗಳೇ. ಅದು ನನಗನ್ಸುತ್ತೆ. ದಯವಿಟ್ಟು ಒಂದು ನನ್ನಲ್ಲಿ ಮನವಿ ಇದೆ, ನೀವು ಘಟ್ಟದ ತಳಗಡೆನೇ ಇದ್ದೀರಿ, ದಯವಿಟ್ಟು ಘಟ್ಟದ ಮೇಲೇನು ನಾವು ಪರ್ಮಿಷನ್ ಕೊಡ್ತೀವಿ, ನೀವು ಬರ್ಬೇಕು ಅಂತ ಹೇಳಿ ನಾನು ಕರಿತೀವಿ. ಎಲ್ಲರೂ ಬರ್ಬೋದು, ಎಲ್ಲರೂ ಬರ್ತಾರೆ.
ಶಾಸಕರಾದ ದಿನಕರ್ ಶೆಟ್ಟಿ ಮಾತನಾಡಿ, ಇಷ್ಟು ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನ ಈ ಭಾಗದಲ್ಲಿ ನಡೆಸಲು ಕಾರಣರಾದ ಶ್ರೀಗಳಿಗೆ ಧನ್ಯವಾದಗಳು. ಉತ್ತಮವಾದ ಕಾರ್ಯಕ್ರಮವನ್ನ ಇಲ್ಲಿ ಸಂಘಟನೆ ಮಾಡಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಅದನ್ನ ಬಹುಶಃ ಇವತ್ತು ಪರಮ ಪೂಜ್ಯರಿಗೆ ಅನಿಸಿರ್ಬೇಕು, ತಾನು ತೆಗೆದುಕೊಂಡಂತ ನಿರ್ಧಾರ ಕೋನಹಳ್ಳಿಯಲ್ಲಿ ಏನ್ ಚಾತುರ್ಮಾಸ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥದ್ದು ಅದು ಯಶಸ್ಸಾಗಿದೆ ಅನ್ನುವಂಥದ್ದನ್ನ ಬಹುಶಃ ಪರಮ ಪೂಜ್ಯರ ಮನಸ್ಸಿಗೆ ಬಂದಿದೆ ಅಂತ ನನಗೆ ಅನಿಸ್ತಾ ಇದೆ ಅನ್ನುವಂಥದ್ದನ್ನ ಅದು.
ಮೀನುಗಾರಿಕಾ ಬಂದರು ಒಳನಾಡು ಜಲಸಾರಿಗೆ ಸಚಿವರಾದ ಮಂಕಾಳ ವೈದ್ಯ ಮಾತನಾಡಿ, ನಾವು ಗುರುಗಳಿಂದ ಎಲ್ಲವನ್ನ ಬಯಸ್ತೇವೆ, ಗುರುಗಳು ನಮ್ಮಿಂದ ಏನನ್ನೂ ಬಯಸುವುದಿಲ್ಲ. ಗುರುಗಳು ಏನೇ ಮಾಡಿದ್ರೂ ಶಿಷ್ಯಂದಿರಿಗೆ ಪೂರಕವಾಗಿ ಆಗಬೇಕು ಎಂದು ಅವರು ಮಾರ್ಗದರ್ಶನವನ್ನ ಮಾಡುತ್ತಾರೆ. ಕುಮಟಾದ ಕೋನಳ್ಳಿಯಲ್ಲಿ ಉತ್ತಮವಾದ ಚಾತುರ್ಮಾಸ್ಯಕ್ಕೆ ಸಕಲ ವ್ಯವಸ್ಥೆಯನ್ನ ಮಾಡಿದ್ದಾರೆ ಎಂದು ಹೇಳಿದ್ರು.
ಒಂದ್ ಕಡೆ ಗುರುಗಳಿಂದ ನಾವು ಎಲ್ಲವನ್ನೂ ಬಯಸ್ತೇವೆ, ಗುರುಗಳು ನಮ್ಮಿಂದ ಏನನ್ನೂ ಬಯಸುವುದಿಲ್ಲ. ಗುರುಗಳು ಏನೇ ಮಾಡಿದ್ರು ಶಿಷ್ಯಂದಿರಿಗೆ ಪೂರಕವಾಗಿ ಅವ್ರಿಗೇನು ಬೇಕು, ಅವ್ರು ಏನು ಆಗಬೇಕು, ಅವರೆಲ್ಲೂ ಕಷ್ಟದಲ್ಲಿ ಸಿಗಬಾರ್ದು, ಆ ಸಂದರ್ಭದಲ್ಲಿ ಅವರಿಗೆ ಮಾರ್ಗದರ್ಶನವನ್ನು ಕೊಟ್ಟು ಕರೆಕ್ಟಾಗಿ ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗಬೇಕು ಅನ್ನೋದು ಗುರುಗಳ ಆಸೆ, ಅವರ ಆಶೀರ್ವಾದ. ಅದಕ್ಕೆ ಪೂರಕವಾಗಿ ನಮ್ಮ ಯೋಗ ಹೋದ ವರ್ಷ ಭಟ್ಕಳದಲ್ಲಿ, ಈ ವರ್ಷ ಕುಮಟಾದಲ್ಲಿ, ಬರುವ ವರ್ಷ ಭವಿಷ್ಯ ಭೀಮಣ್ಣೈಕರು ಶಿರ್ಸಿಯಲ್ಲಿ ಮಾಡ್ತಾರೆ ಅನ್ನೇಳಿ ಕಾಣುತ್ತದೆ. ಅದರಲ್ಲಿ ಏನೂ ವ್ಯತ್ಯಾಸ ಆಗಲಿಕ್ಕಿಲ್ಲ. ಗುರುಗಳದೊಂದು ಆಸೆ, ಯಾರು ಏನು ಆಸೆ ಪಟ್ಟರೋ ಅದಕ್ಕೆ ಪೂರಕವಾಗಿ ಇರುವಂಥದ್ದು ನಮ್ಮ ಗುರುಗಳದ್ದು. ಯಾರಿಗೂ ನಿರಾಸೆ ಮಾಡೋದಿಲ್ಲ. ಹೇಳಿದ್ರು, ಎಲ್ಲರೂ ಮಾತಾಡುವಾಗ ಹೇಳಿದ್ರು ಒಂದೇ ಮಾತು ಅವರು, ಎಲ್ಲರಿಗೂ ಒಂದೇ, ಮಗ ಎಲ್ಲನೂ ಒಳ್ಳೇದೇ ಆಗ್ತದೆ, ಏನಾದರೂ ಕೇಳಿದರೆ ಆಯ್ತು ಮಾಡುವ, ಆಗ್ತದೆ, ಈ ರೀತಿಯಲ್ಲಿ ಪ್ರೋತ್ಸಾಹ ಮಾಡುವಂಥವ್ರು.
ನಂತರ ಆಶೀರ್ವಚನ ನೀಡಿದ ಶ್ರೀಗಳು, ಸುಖಸ್ಯ ಮೂಲಂ ಧರ್ಮ, ನಾವೆಲ್ಲರೂ ಧರ್ಮದ ಮೂಲದಲ್ಲಿ ಇರಬೇಕು ಎಂದು ಋಷಿ ಮುನಿಗಳು ಕೇಳಿದ್ದಾರೆ. ನಮ್ಮಲ್ಲಿ ಧರ್ಮವಿದೆ, ಅದನ್ನ ಜಾಗೃತಿ ಮಾಡಿಸಬೇಕು. ನಾರಾಯಣ ಗುರುಗಳು ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಮತವೆಂದು ಸಾರಿದ್ದಾರೆ. ಧರ್ಮದ ಎಲ್ಲ ಆಯಾಮಗಳನ್ನ ತಿಳಿದುಕೊಂಡಾಗ ಜೀವನ ಪಾವನವಾಗುತ್ತದೆ ಎಂದು ಹೇಳಿದರು.
ಅಂಗಡ್ತಕ್ಕಂಥ ಭಗವತ್ ಸ್ವರೂಪಿ ಬಂಧುಗಳೇ, ಸುಖಸ್ಯ ಮೂಲಂ ಧರ್ಮ ಅಂತ ಋಷಿವಾಣಿ. ನಾವೆಲ್ಲ ಧರ್ಮದಲ್ಲಿ ಇರಬೇಕು ಅಂತ ಋಷಿ ಮುನಿಗಳು ಹೇಳಿದರು. ಆ ಧರ್ಮವನ್ನು ಮತ್ತೆ ಜಾಗೃತಿಗೊಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ಕೋಣಲ್ಲಿ ಭಾಗದ ನಮ್ಮ ಎಚ್ ಆರ್ ನಾಯಕರ ತಂಡ ಮಾಡ್ತಾ ಇದೆ. ಬಹುದೊಡ್ಡ ಶ್ಲಾಘನೀಯ ಕೆಲಸ ಅಂತ ಹೇಳ್ಬೋದು. ಯಾಕಂದರೆ ನಮ್ಮಲ್ಲಿ ಧರ್ಮ ಇದೆ, ಮತ್ತೆ ಅದನ್ನು ಜಾಗೃತಿ ಮಾಡಿಸೋದು. ಒಳಗೆ ಇದೆ, ಅದು ಅನೇಕ ಪದರಗಳಿಂದ ಮುಚ್ಚಲ್ಪಟ್ಟಿದೆ. ಆನಂದಮಯ ಕೋಶದ ಭಗವಂತನನ್ನು ಕಾಣಬೇಕಾದರೆ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶ ಕಡೆಗೆ ಹೋಗಬೇಕು. ಸುಮ್ಮನೆ ಹೋಗಲಿಕ್ಕೆ ಆಗುವುದಿಲ್ಲ. ಧರ್ಮದ ಎಲ್ಲ ಆಯಾಮಗಳನ್ನು ನಾವು ತಿಳ್ಕೋಬೇಕು.
ಕಾರ್ಯಕ್ರಮದ ವೇದಿಕೆಯಲ್ಲಿ ಶಿರಸಿ ಶಾಸಕರಾದ ಭೀಮಣ್ಣ ನಾಯ್ಕ್, ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಸುನಿಲ್ ನಾಯ್ಕ್, ಮಾಜಿ ಸಚಿವರಾದ ಶಿವಾನಂದ್ ನಾಯ್ಕ್, ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯರಾದ ಸೂರಜ್ ನಾಯ್ಕ್ ಸೋನಿ, ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ನಾಯ್ಕ್, ನಾಮಧಾರಿ ಸಂಘದ ಕುಮಟಾದ ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕ್ ಸೇರಿದಂತೆ ಇತರರು ಇದ್ದರು. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.